ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel Namitha Sandeep vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಆಯುಧ ಪೂಜೆ ದಿನ ತೆಗೆದಿದ್ದ ವ್ಲಾಗ್ ಇದು. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಕಸಿನ್ ಮ್ಯಾರೇಜ್ ಫಿಕ್ಸ್ ಆಗಿದೆ. ಸೊ ನಾನು ಲೆಹಂಗಾ ಪರ್ಚೇಸ್ ಮಾಡೋದಕ್ಕೆ ಅಂದ್ಬಿಟ್ಟು ನಾನು ನನ್ನ ಹಸ್ಬೆಂಡು ಇಬ್ಬರೂ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ಮೆಟ್ರೋ ಅಂತೂ ಫುಲ್ ರಶ್ ಇತ್ತು. ಹಬ್ಬದ ದಿನ ನಾವು ಮೇಯ್ನಾಗಿ ಪರ್ಚೇಸಿಗೆ ಏಂತಕ್ಕೆ ಬಂದ್ವಿ ಅಂದರೆ, ಶಾಪೆಲ್ಲ ಸ್ವಲ್ಪ ರಶ್ ಕಡಿಮೆ ಇರುತ್ತೆ, ಕಲೆಕ್ಷನ್ಸ್ ಚೆನ್ನಾಗಿ ನೋಡ್ಬೋದು, ತೋರಿಸ್ತಾರೆ ಅನ್ನೋದಕ್ಕೋಸ್ಕರ ನಾವು ಹಬ್ಬದ ದಿನ ಬಂದ್ವಿ. ಫಸ್ಟ್ ನಾವು ಸುದರ್ಶನ್ಗೆ ಹೋದ್ವಿ, ಅಲ್ಲಿ ಕಲೆಕ್ಷನ್ಸ್ ಇರುತ್ತೆ ಅಂತ. ಬಟ್ ನಾನು ವೀಡಿಯೋಸಲ್ಲಿ, ರೀಲ್ಸಲ್ಲೆಲ್ಲ ನೋಡಿದ ಥರ ಕಲೆಕ್ಷನ್ಸ್ ನನಗೆ ಸಿಗಲಿಲ್ಲ.
ಫ್ರೆಂಡ್ಸ್, ನಾನು ಇವತ್ತು ಚಿಕ್ಕಪೇಟೆಯಲ್ಲಿ ಲೆಹಂಗಾ ಪರ್ಚೇಸಿಂಗ್ ಅಂತ ಬಂದಿದ್ದೀನಿ. ಇಲ್ಲಿ ಕ್ರಾಪ್ ಟಾಪು ಹಾಗೆ ಲಾಂಗ್ ಗೌನ್ಸ್ ಎಲ್ಲ ಸಿಗುತ್ತೆ. ನೀವು ನೋಡ್ತಿರ್ಬೋದು ಈ ಗೌನ್ ಎಷ್ಟು ಚೆನ್ನಾಗಿದೆ ಅಂತ.
ಆ್ಯಕ್ಚುಲಿ ಹೇಳಬೇಕು ಅಂದರೆ ಶೋರೂಮ್ಸ್ಗಿಂತ ನಾವು ಸಣ್ಣ ಪುಟ್ಟ ಅಂಗಡಿಗಳ್ಗೆ ಹೋದ್ರೇನೆ ತುಂಬ ಕಲೆಕ್ಷನ್ ಸಿಗುತ್ತೆ ಮತ್ತು ರೀಸನೇಬಲ್ ರೇಟಲ್ಲಿ ಕೂಡ ಸಿಗುತ್ತೆ ನಮಗೆ.
ಶಾಪ್ ನೇಮ್ ಬಂದು ಓರಾ ಫ್ಯಾಷನ್ಸ್ ಅಂತ.
ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ. ಅಲ್ಲಿ ಲೇಟೆಸ್ಟ್ ಕಲೆಕ್ಷನ್ಸ್ ಏನೇನಿದೆ ಅಪ್ಡೇಟ್ ಮಾಡ್ತಾ ಇರ್ತಾರೆ. ನಿಮಗೆ ಯಾವ ಪ್ರೈಸ್ ರೇಂಜಿಂದ ಬೇಕು ಪ್ರತಿಯೊಂದೂ ತೋರಿಸ್ತಾರೆ. ಕ್ರಾಪ್ ಟಾಪ್ ಆಗಿರ್ಬೋದು, ಫಿಶ್ ಕಟ್ ಡಿಸೈನ್ ಆಗಿರ್ಬೋದು, ಲಾಂಗ್ ಗೌನ್ಸ್ ಆಗಿರ್ಬೋದು, ಹಾಗೆ ಲೆಹಂಗಾಗಳು, ಬ್ರೈಡಲ್ ಲೆಹಂಗಾಸ್ ಕೂಡ ಇವ್ರ ಹತ್ರ ಇದೆ. ಹಾಗೆ ಇಲ್ಲಿ ವೆರೈಟಿ ಆಫ್ ಕಲರ್ ಆಪ್ಷನ್ಸ್ ಕೂಡ ಇದೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಮೆಟೀರಿಯಲ್ ಅಂತ. ಇದೇ ನಾವು ಶೋರೂಮಲ್ಲಿ ತುಂಬ ಜಾಸ್ತಿ ದುಡ್ಡು ಕೊಟ್ಟು ತೊಗೊಳ್ಬೇಕಾಗತ್ತೆ. ಅದೇ ಥರ ಸಣ್ಣ ಪುಟ್ಟ ಅಂಗಡಿಗಳ್ಗೋದ್ರೆ ನಮಗೆ ಅಫೋರ್ಡಬಲ್ ಪ್ರೈಸಲ್ಲೇ ನಮಗೆ ಬೇಕಾಗಿರೋ ಕಲೆಕ್ಷನ್ ಸಿಕ್ಬಿಡುತ್ತೆ.
ಸರ್, ನಿಮ್ಮ ಶಾಪ್ ಅಡ್ರೆಸ್ ಹೇಳಿ.
ಮೇಡಮ್, ನಮ್ಮ ಶಾಪ್ ಅಡ್ರೆಸ್ ಬರುತ್ತೆ ಮೇಡಮ್, ಚಿಕ್ಕಪೇಟೆ DSL ಬರುತ್ತೆ ಮೇಡಮ್, ಸಂದಿಯಲ್ಲಿ madam, Bombay bale opposite just madam, Aura fashion ಬರುತ್ತೆ ಶಾಪ್.
ಓರಾ ಫ್ಯಾಷನ್ಸ್, ಓಕೆ.
ಹಾಂ.
ಅವ್ರ ಶಾಪ್ನಲ್ಲಿ Indo western lehenga, crop top, ಹಾಗೆ ಯಾವ್ಯಾವ ಕಲೆಕ್ಷನ್ಸ್ ಇದೆ, ಫಿಶ್ ಕಟ್ ಆಗಿರ್ಬೋದು, ಪ್ರತಿಯೊಂದು ಕಲೆಕ್ಷನ್ಸ್ನೂ ತುಂಬ ಚೆನ್ನಾಗಿ ತೋರಿಸಿದ್ರು. ಹಾಗೆ ಇವರು ಕಸ್ಟಮರ್ ಸರ್ವಿಸ್ ಕೂಡ ತುಂಬ ಚೆನ್ನಾಗಿ ಪ್ರೊವೈಡ್ ಮಾಡಿದ್ರು. ನಾವು ಎಷ್ಟು ತೋರಿಸು ಅಂದ್ರೂ ಪಾಪ ಅವ್ರು ಒಂದು ಚೂರು ಬೇಜಾರು ಮಾಡ್ಕೊಳ್ದಿರ ಪ್ರತಿಯೊಂದು ಕಲೆಕ್ಷನ್ಸ್ ಕೂಡ ತೋರಿಸಿದ್ರು. ನಮ್ಗೆ ಈ ಕಲರ್ ಬೇಡ, ಆ ಕಲರ್ ಬೇಡ ಅಂದರು it's okay ಅಂದ್ಬಿಟ್ಟು ಅವ್ರು ನಮ್ಗೆ ಇಷ್ಟ ಆಗೋ ಥರ ಕಲರ್ಸ್ ಎಲ್ಲ ತೋರಿಸಿದ್ರು. ಹಾಗೆ ಅಲ್ಲೇ ಹಾಕಿ ಕೂಡ ಟ್ರಯಲ್ ಮಾಡಿ ನಮಗೆ ತೋರಿಸಿದ್ರು, ನಮ್ಗೆ ಹೇಗೆ ಕಾಣಿಸುತ್ತೆ ಅಂದ್ಬಿಟ್ಟು.
ನೀವು ನೋಡ್ತಿರ್ಬೋದು ಈ ಲಾಂಗ್ ಗೌನ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ. ಈ ಗೌನ್ ಮೇಲೆ ಸ್ಟೋನ್ ವರ್ಕ್ಸ್ ಕೂಡ ಮಾಡಿದ್ದಾರೆ. ಇವರ ಹತ್ರ ಸೆಮಿ ಸ್ಟಿಚ್ ಹಾಗೆ ಫುಲ್ ಸ್ಟಿಚ್ ಲೆಹೆಂಗಾಸ್ ಕೂಡ ಅವೈಲೇಬಲ್ ಇದೆ. ನೀವು ನೋಡ್ತಿರ್ಬೋದು ಆರೆಂಜ್ ಕಲರ್ ಈ ನಡುವೆ ತುಂಬ ಟ್ರೆಂಡಿ ಆಗಿದೆ. ಮಸ್ಟರ್ಡ್ ಆರೆಂಜಲ್ಲಿ ಲೆಹೆಂಗಾ ಎಷ್ಟು ಚೆನ್ನಾಗಿದೆ ನೋಡಿ. ಅದ್ರ ಮೇಲೆ ಸ್ಟೋನ್ ವರ್ಕ್ ಕೂಡ ಮಾಡಿದ್ದಾರೆ. ಫುಲ್ ಸ್ಲೀವ್ಸ್ ಕೂಡ ಇದೆ. ಈ ವ್ಲಾಗ್ ಸ್ವಲ್ಪ ಲೇಟಾಗಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಂದರೆ ಮದುವೆ ಎಲ್ಲ ಮುಗ್ದೋಗ್ಬಿಟ್ಟಿರುತ್ತೆ ನಾನು ಅಪ್ಲೋಡ್ ಮಾಡೋಷ್ಟೊತ್ತೆ. ಸೊ ಇವಾಗ ಫೈನಲಿ ನಾವು ಮನೆಗೆ ಹೋಗ್ತಾ ಇದ್ದೀವಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು. ಲೆಹೆಂಗಾ ಅಷ್ಟೇ ಅಲ್ಲ, ನಮ್ಮದು ಬೇರೆ ಶಾಪಿಂಗ್ ಎಲ್ಲ ಇತ್ತು. ಅಂದರೆ ಬ್ಯಾಂಗಲ್ಸ್ ತೊಗೋಬೇಕಾಯಿತು, ಎಲ್ಲ ಆ್ಯಕ್ಸಸರೀಸು.
ಫೈನಲಿ ಇವಾಗ ಬಂದ್ವಿ. ಟೈಮ್ 8 o'clock ಆಗಿದೆ.
ಎಸ್, ಇದೇ ಲೆಹೆಂಗಾದು ಬ್ಲೌಸು. ಇದು ಆ್ಯಕ್ಚುಲಿ ಸ್ಲೀವ್ಲೆಸ್ ಬಂದಿತ್ತು. ನಾನು ಇದಕ್ಕೆ ಸ್ಲೀವ್ಸ್ ಅಟ್ಯಾಚ್ ಮಾಡಿಸಿದ್ದೆ. ಹಾಗೆಯೇ ಈ ಸ್ಲೀವ್ಸ್ಗೆ ಏನು ಬಾರ್ಡರ್ ಬಂದಿರಲಿಲ್ಲ. ನಾನು ಇದು ಸಪ್ರೇಟಾಗಿ ತೊಗೊಂಡು ಅಟ್ಯಾಚ್ ಮಾಡಿಸಿದ್ದು. ಹಾಗೆ ಇದೂ ಅಷ್ಟೇ, ಟೈಯಿಂಗಿಗೆ ಏನೂ ಬಂದಿರಲಿಲ್ಲ, ಜಸ್ಟ್ ಕ್ಲಾತಲ್ಲಿ ಮಾಡಿದರು. ನಾನು ಇದನ್ನೆಲ್ಲ ಅಟ್ಯಾಚ್ ಮಾಡಿಸಿದೆ. ಹಾಗೆ ಬ್ಯಾಕಲ್ಲಿ ಈ ಥರ ಡಿಸೈನ್ ಇದೆ. ಆ್ಯಕ್ಚುಲಿ ಇದು ಜಿಪ್ ಕೊಟ್ಟಿದ್ದರು, ಅಂದರೆ ಸೈಡಲ್ಲಿ ಜಿಪ್ ಇತ್ತು. ಜಿಪ್ ಓಪನ್ ಮಾಡಿ ನಾವು ಟೀ ಶರ್ಟ್ ಹಾಕ್ಕೊಳ್ತೀವಲ್ಲ ಆ ಥರ ಹಾಕ್ಕೊಳ್ಬೇಕಾಯ್ತು. ಬಟ್ ಆ ಥರ ಹಾಕ್ಕೊಳ್ಳೋದು ತುಂಬ ಕಷ್ಟ ಅನಿಸ್ತಿತ್ತು. ಸೊ ನಾನೇನು ಮಾಡಿದೆ, ಇಲ್ಲಿ ಓಪನ್ ಮಾಡಿಸಿ ಈ ಥರ ಬಟನ್ಸ್ ಇಡ್ಸಿದ್ದೀನಿ. ನಾವು ಹೆಂಗೆ ಸ್ಯಾರಿ ಬ್ಲೌಸ್ಗೆಲ್ಲ ಬಟನ್ಸ್ ಇಡ್ತಾರಲ್ಲ ಆ ಥರ. ಸೊ ಈ ಥರ ಮಾಡಿಸಿದ್ರಿಂದ ಕಂಫರ್ಟಬಲಾಗಿ ನೀಟಾಗಿ ಹಾಕ್ಕೊಳ್ಬೋದು. ಇಲ್ಲಾಂದರೆ ಟೀ ಶರ್ಟ್ ಹಾಕ್ಕೊಳ್ಳೋ ಥರ ಹಾಕ್ಕೊಳ್ಬೇಕಾಗತ್ತೆ. ನೀವು ನೋಡ್ತಿರ್ಬೋದು ವರ್ಕ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಲೆಹೆಂಗಾದು ಬ್ಲೌಸ್ ಇದು. ಹಾಗೆ ದುಪ್ಪಟ್ಟಾಗೆ ಅಲ್ಲಲ್ಲೇ ಫ್ಲವರ್ ವರ್ಕ್ ಕೂಡ ಮಾಡಿದ್ದಾರೆ. ಹಾಗೆ ಎಡ್ಜಸ್ಗೆ ಈ ಥರ ಬೀಡ್ಸ್ ಕೂಡ ಹಾಕಿದ್ದಾರೆ. ಫೋರ್ ಸೈಡೂ ಈ ಥರ ಬೀಡ್ಸ್ ಹಾಕಿದ್ದಾರೆ. ನಾನು ತೊಗೊಂಡಿರೋದು ಲೈಟ್ ಬ್ಲೂ ಕಲರ್. ಆ್ಯಂಡ್ ಇದು ಪ್ರೈಸೆಲ್ಲ ರೀಸನಬಲಾಗೆ ಸಿಕ್ಕಿದೆ ನನಗೆ. ಹಾಗೆ ಇದು ಬಂದು ಲೆಹೆಂಗಾ. ಲೆಹೆಂಗಾ ಕಂಪ್ಲೀಟ್ ಈ ಥರ ಬೀಡ್ಸ್ ವರ್ಕಲ್ಲಿ ಮಾಡಿದ್ದಾರೆ. ಅಂದರೆ ಎಂಬ್ರಾಯ್ಡ್ರಿ ಮಾಡಿ ಅದ್ರ ಮೇಲೆ ಈ ಥರ ಸ್ಟೋನ್ಸ್ ವರ್ಕ್ ಮಾಡಿದ್ದಾರೆ. ಇಷ್ಟು ಲೇಯರ್ಸ್ ಇದೆ, ನೀವು ನೋಡ್ತಿರ್ಬೋದು. ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆಲ್ಲ ಹೇಗೆ ಅನಿಸ್ತು ಲೆಹೆಂಗಾ ಕಲೆಕ್ಷನ್ಸ್ ಅಂತ ಕಮೆಂಟ್ ಮಾಡಿ. ಹಾಗೆ ಈ ಥ್ರೆಡ್ಗೆ ನಾನು ಈ ಬೀಡ್ಸ್ ನಾನೇ ತೊಗೊಂಡು ಅಟ್ಯಾಚ್ ಮಾಡಿಸಿದ್ದು. ಜಸ್ಟ್ ಕ್ಲಾತಲ್ಲಿ ಅವ್ರು ಕೊಟ್ಟಿದ್ದರು. ಸೊ ನಾನು ಬೀಡ್ಸ್ ತೊಗೊಂಡು ಈ ಥರ ಅಟ್ಯಾಚ್ ಮಾಡಿಸಿದ್ದೀನಿ. ಲೆಹೆಂಗಾ ಕಲೆಕ್ಷನ್ಸು ಹಾಗೆ ಅವ್ರ ಸ್ಟೋರಲ್ಲಿರೋ ಕಲೆಕ್ಷನ್ಸ್ ಎಲ್ಲ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನಾನು ತೊಗೊಂಡಿರೋ ಲೆಹೆಂಗಾ ಹೇಗಿದೆ ಅಂತಲೂ ಕೂಡ ಹೇಳಿ. ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಿರಾ.
ತುಂಬ ಟಯರ್ಡಾಗಿ ಹೋಗಿದೆ. ಸೊ ನಾನು ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. Thank you all.